Hi friends, welcome to R D S Media Work. Friends, ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದಂತೆ Rekha Das ಅವರ ಲೈಫ್ ಹೇಗಿತ್ತು ಅಂತ ಹೇಳಿದ್ವಿ. ಫಸ್ಟ್ ಅವರು ಎಲ್ಲಿ ಹುಟ್ಟಿದ್ರು, ಹೆಂಗೆ ಬಂದು ಸಿನಿಮಾ ರಂಗಕ್ಕೆ ಕಾಲಿಟ್ಟರು, ಯಾವ ಥರ Om Prakash ರಾವ್ ಜೊತೆ ಅವರ ಸ್ನೇಹ ಬೆಳೀತು, ಇದಾದ ನಂತರ ಅವ್ರು ಯಾವುದೇ ರೀತಿ ಪ್ರೀತಿ ಇರಲಿಲ್ಲ ಅಂತ ಹೇಳಿದರು ಕೂಡ, ಯಾವುದೇ ರೀತಿ ನಿಮ್ಮ ಬಗ್ಗೆ ಆಸಕ್ತಿ ಇಲ್ಲ ಅಂತ ಹೇಳಿದರು ಕೂಡ, Om Prakash ಅವರವರು ಎಲ್ಲೋ ಒಂದು ಕಡೆ ಅವ್ರಿಗೆ ಫೋನ್ ಮಾಡಿಸಿ ಅವ್ರು ಮಾಡಿಲ್ಲ ಅಂತ ಹೇಳ್ತಾರೆ, ಬಟ್ ಯಾರು ಫೋನ್ ಮಾಡಿದ್ರು ಅಂತ ಗೊತ್ತಿಲ್ಲ. Rekha Das ಅವರ ಮನೆಗೆ ಫೋನ್ ಕಾಲ್ ಬಂದಿದೆ, ಧಮಕಿ ಹಾಕಿದ್ದಾರೆ. ಆ ಒಂದು ಧಮಕಿಗೆ ಹೆದರಿ ಅವ್ರು ಕೂಡ ಮದುವೆಗೆ ಹ್ಞೂ ಅಂತ ಒಪ್ಕೊಂಡು ಸೊ ಇಬ್ಬರು ಕೂಡ ಮದುವೆನೂ ಆದರು, ತಿರುಪತಿಗೆ ಹೋಗಿ ಮದುವೆ ಆದರು. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಸಂಸಾರ. ಸೊ ಎಲ್ಲ ಆಯಿತು, ಅವ್ರಿಗೆ ಇಷ್ಟ ಆಗಿದೆ, Om Prakash ಅವರು Rekha Das ಅವ್ರನ್ನ ಇಷ್ಟಪಟ್ಟಿದ್ದಾರೆ, ಫೋರ್ಸ್ಫುಲ್ಲಿ ಮದುವೆ ಆಯಿತು, ಎಲ್ಲ ಆಯಿತು, ಓಕೆ. ಹದಿನಾರು ವರ್ಷದ ಹುಡುಗಿ, ಸಿಕ್ಸ್ಟೀನ್ ಪ್ಲಸ್ ಇದ್ದಂತ ಇದ್ದ ಇರುವಂಥ ಹುಡುಗಿ ಮದುವೆನೂ ಆಯಿತು, ಸಿನಿಮಾಗಳಲ್ಲಿ ಆಫರ್ ಕೂಡ ಇತ್ತು, ಬಂದರು. ನೆಕ್ಸ್ಟು ಅವ್ರ ಪಾಡಿಗೆ ಅವ್ರು ಸಿನಿಮಾ ಮಾಡ್ತಾಯಿದ್ರು, ಇವ್ರು ಬೇರೆ ಕಡೆ Om Prakash ಅವರು ಕೂಡ ಬೇರೆ ಕಡೆ ವರ್ಕ್ ಮಾಡ್ತಾಯಿದ್ರು. ಇದಾದ ನಂತರ ಸ್ಟಾರ್ಟ್ ಆಗಿದ್ದೆ ಸಂಸಾರ. ಸಂಸಾರದಲ್ಲಿ ಸ್ಟಾರ್ಟ್ ಆಗಿದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತಂದರೆ ಯಾವ ಥರ? ಎಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಆ ವಿಚಾರನ ತಿಳಿಸ್ತೀನಿ. Rekha Das ಅವರು ಮತ್ತು Om Prakash ಅವರು ಆರಂಭಿಕ ದಿನಗಳಲ್ಲಿ ಓಕೆ ಓಕೆ ಇಬ್ಬರು ಕೂಡ ಓಕೆ ಆಗೇ ಇದ್ದರು. ನಂತರ ಅದೇನಾಯ್ತಂತ ಗೊತ್ತಿಲ್ಲ, ಕೇವಲ ಒಂದು ಒಂದು ಮತ್ತು ಒಂದೂವರೆ ತಿಂಗಳು ಅಷ್ಟೇ ಇವರಿಬ್ಬರು ಕೂಡ ಜೀವನ ಮಾಡಿದ್ದು ಅಂತ ಹೇಳ್ದಂಗೆ ಹೇಳಾಗ್ತಿದೆ. ಜಸ್ಟ್ ಒಂದರಿಂದ ಒಂದೂವರೆ ತಿಂಗಳು ಅಷ್ಟೇ ಇದ್ದಿದ್ದು ಜೊತೆಯಲ್ಲಿ. ಯಾಕೆ ಅಂದರೆ ನಂತರ Om Prakash ಅವರವರ ಸಾಲಗಳು ಜಾಸ್ತಿ ಆಯಿತು. ಎಲ್ಲ ಕಡೆ Om Prakash ಅವರು ಸಾಲಗಳನ್ನ ಮಾಡಿದರು. ಮತ್ತು ಕೆಲವೊಂದು ಕುಡಿತದ ಚಟಗಳಿರ್ಬೋದು, ಈ ಥರದ್ದೆಲ್ಲ ಅವರು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ರು. ಅಂದರೆ Om Prakash ಅವರು ಮಾತ್ರ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ರು. ಸಾಲ ಕೊಟ್ಟವರಿಂದ Rekha Das ಅವರಿಗೆ ಧಮಕಿಗಳು ಬರ್ತಾ ಇತ್ತು. ನೀನು ಅವ್ರ ಹೆಂಡತಿ ತಾನೇ, ನೀನು ದುಡಿತಿದ್ಯಾ ತಾನೇ, ನೀನೇ ತೀರಿಸು, ಯಾಕೆ ನಾ ಬಿ ಈ ಥರ ಮಾಡ್ತೀರಾ, ಇಲ್ಲಾಂದರೆ ನಾವು ಮನೆ ಹತ್ರನೇ ಬರಬೇಕಾಗುತ್ತೆ, ಮನೆ ಮುಂದೆ ನಿಂತು ಗಲಾಟೆ ಮಾಡಬೇಕಾಗುತ್ತೆ, ಈ ರೀತಿಯಾಗಿ ಕೆಲವೊಂದು ತುಂಬಾ ಧಮಕಿಗಳು ಬರ್ತಾ ಇತ್ತು ಅಂತೆ Rekha Das ಅವರಿಗೆ. ಇದರಿಂದ ಮನೆಗಳಲ್ಲಿ ಮನೆಯಲ್ಲಿ ದಿನ ಜಗಳ, ಮಾನಸಿಕ ಕಿರಿಕಿರಿ, ನೆಮ್ಮದಿನೇ ಇಲ್ದಂಗಾಗಿ Om Prakash ರಾವ್ ಮತ್ತು Rekha Das ಅವರು ಇಬ್ಬರೂ ಕೂಡ ದೂರ ಆಗಿದ್ರಂತೆ. ಕೇವಲ ಒಂದು ಒಂದೂವರೆ ತಿಂಗಳು ಸಂಸಾರ ಅಷ್ಟೇ. ಅಷ್ಟೇ ಸಂಸಾರದಲ್ಲೇ ಅಷ್ಟೇ ಜೀವನದಲ್ಲೇ Rekha Das ಅವರವರು ತಮ್ಮ ಜೀವನ ದಾಂಪತ್ಯ ಜೀವನವನ್ನು ನೋಡಿರೋದು. ಇದಾದ ನಂತರ Rekha Das ಅವರವರು ಪ್ರೆಗ್ನೆಂಟ್ ಆಗಿದ್ರು. ಪ್ರೆಗ್ನೆಂಟ್ ಆಗಿದ್ರು ಕೂಡ Rekha Das ಅವರವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದರು. ಯಾರಿಗೂ ಕೂಡ ಹೇಳಿರಲಿಲ್ಲ. ಸಾಲ ಕೊಟ್ಟವರಿಂದ ಏನು ಧಮಕಿ ಬರ್ತಾ ಇತ್ತಲ್ಲ, ಇದೆಲ್ಲ ಕೆಲವೊಂದು ಅವರ ತಂದೆನೇ, Rekha Das ಅವರ ತಂದೆ ಕೂಡ ಏನು ಅವರಿಗೆ ಪೆನ್ಷನ್ಸ್ ಬರ್ತಾ ಇತ್ತು, ಈ ಥರ ಏನು ಸೇವಿಂಗ್ಸ್ ಇಟ್ಟಿದ್ರು ಆ ದುಡ್ಡಲ್ಲೇ ಕೂಡ ತೀರಿಸಿದಾರಂತೆ ಎಲ್ಲ Rekha Das ಅವರು.
ತಂದೆನೇ ಕೆಲವೊಂದು ಸಾಲಗಳನ್ನ ತೀರಿಸಿದ್ದಾರೆ. ಇದಾದ ಬಳಿಕ ಅವರು ಕುಟುಂಬವನ್ನು ನೋಡ್ಕೊಳ್ಳೇಬೇಕು. ಆಬ್ವಿಯಸ್ಲಿ Rekha Das ಅವರ ಮೇಲೇ ಜವಾಬ್ದಾರಿ ಹೆಚ್ಚಾಗಿರುತ್ತೆ. ಓಂ ಪ್ರಕಾಶ್ ಅವರು ಆಗಾಗ್ಲೇ ಅದಾಗಲೇ ಮನೆಯನ್ನು ಬಿಟ್ಟು ಕೂಡ ಹೋಗ್ಬಿಟ್ಟಿದ್ರಂತೆ. Rekha Das ಅವರ ಜೊತೆ ಇಲ್ಲೇ ಇರಲಿಲ್ಲ. ನಿರ್ದೇಶಕ ರಾಮು ಅವರು ಇದ್ದಾರಲ್ಲ, ಅವ್ರ ಜೊತೆ ಅವರು ಲಾಕಪ್ ಡೆತ್ ಅನ್ನುವಂತಹ ಮೂವಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಓಂ ಪ್ರಕಾಶ್ ರಾವ್ ಅವರು Rekha Das ಅವ್ರ ಜೊತೆ ಇರಲಿಲ್ಲ, ಅವರ ಮನೆಯಲ್ಲೇ ಇರ್ತಾಯಿದ್ರು, ಅವ್ರ ಮನೆಯಿಂದನೇ ಹೋಗೋದು ಬರೋದು ಈ ಥರ ಮಾಡ್ತಾಯಿದ್ರು ಅಷ್ಟೇ. ಇದಾದ ನಂತರ ಅವ್ರು ಸೆವೆಂಟೀನ್ ಪ್ಲಸ್ ಇತ್ತು ಆಗ Rekha Das ಅವರಿಗೆ ಏಜ್. ಪ್ರೆಗ್ನೆಂಟ್ ಆಗಿದ್ದರು, ಶೂಟಿಂಗ್ಗಳಿರ್ತಾಯಿತ್ತು, ಕೈ ತುಂಬ ಕೆಲಸ, ಹೋಗಲೇಬೇಕು ಹೊರಗೆ ಹೊರಗಡೆ ಶೂಟಿಂಗ್ಗಳು ಇರ್ತಿತ್ತು ಬೇರೆ ಬೇರೆ ಊರುಗಳಲ್ಲಿ. ಸೊ ಅವರು ಒಂದು ದಿನ ಇದೇ ರೀತಿಯಾಗಿ ಶೂಟಿಂಗ್ಗಳಿಗೆ ಹೋಗಿ ಬರೋದು ಮಾಡ್ತಾಯಿದ್ರು. ಯಾರಿಗೂ ಗೊತ್ತಿರಲಿಲ್ಲ ಆಕೆ ಪ್ರೆಗ್ನೆಂಟ್ ಅಂತ. ಪ್ರೆಗ್ನೆಂಟ್ ಅಂತ ಗೊತ್ತಾದರೆ ಯಾರು ಕೂಡ ರಿಸ್ಕ್ ಅಂತ ಹೇಳಿ ಯಾರು ಕೂಡ ಕೆಲಸ ಕೊಡೋಲ್ಲ ಅನ್ನೋದು ಅವರ ಒಂದು ತಲೆಯಲ್ಲಿ ಮೈಂಡಲ್ಲಿತ್ತು. ಸೊ ಒಂದು ಒಮ್ಮೆ ಹೀಗೆ ಮಡಿಕೇರಿ ಶೂಟಿಂಗ್ಗೆ ಹೋ ಮಡಿಕೇರಿ ಅಲ್ಲ ಸಾರಿ ಸೊ ಒಂದ್ಸಲ ಸ್ನೇಹದ ಕಡಲಲ್ಲಿ ಅನ್ನೋಂಥ ಶೂಟಿಂಗ್ ಟೈಮಲ್ಲಿ Rekha Das ಅವರು ಪ್ರ ಅವರು ಪ್ರೆಗ್ನೆಂಟ್ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗೋಯ್ತು. ಸೊ ಆ ಒಂದು ಮೂವಿ ಟೈಮಲ್ಲಿ, ಅಂದರೆ ಸ್ನೇಹದ ಕಡಲಲ್ಲಿ ಮೂವಿ ಟೈಮಲ್ಲಿ ಇವರು ಕೇವಲ ಒಂದು ಆರೂವರೆ ಏಳು ತಿಂಗಳು ಪ್ರೆಗ್ನೆಂಟು ಪ್ರೆಗ್ನೆಂಟ್ ಆಗಿ ಅಲ್ಲಿ ಯಾರಿಗೂ ಗೊತ್ತಾಗಿರಲಿಲ್ಲ. ಬಟ್ ನಂತರ ದಿನ ನಂತರದ ದಿನಗಳಲ್ಲಿ ಶೂಟಿಂಗ್ ಮಾಡ್ತಾ ಮಾಡ್ತಾ ಅವರು ಸುಸ್ತಾಗೋದು, ಮತ್ತು ಡೈಲಾಗ್ ಕೆಲವೊಂದು ಹೇಳಬೇಕಾದ್ರೆ ಸ್ವಲ್ಪ ಟಯರ್ಡ್ನೆಸ್ ಅನ್ಸೋದು, ಈ ಥರ ಎಲ್ಲ ನೋಡಿ ಅಬ್ಸರ್ವ್ ಮಾಡಿದಾಗ ಕೆಲವ್ರಿಗೆ ಗೊತ್ತಾಗೋಯ್ತು ಅವ್ರು ಪ್ರೆಗ್ನೆಂಟ್ ಇದ್ದಾರೆ ಅಂತ. ಸೊ ಯಾರು ಕೂಡ ಅವ್ರನ್ನ ಅವಾಯ್ಡ್ ಮಾಡಲಿಲ್ಲ, ಶೂಟಿಂಗ್ನ ಕಂಪ್ಲೀಟ್ ಮಾಡಿ ವಾಪಸ್ ಬೆಂಗಳೂರಿಗೆ ಕರೆತಂದರು. ಇದಾದ ನಂತರ ಅವರು ಕೆಲವೊಂದು ಮೂರ್ನಾಲ್ಕು ಸಿನಿಮಾ ಏನು ಒಪ್ಕೊಂಡಿದ್ರಲ್ಲ ಅದನ್ನು ಕೂಡ ಕಂಪ್ಲೀಟ್ ಮಾಡಿದರು. ಕಂಪ್ಲೀಟ್ ಎಲ್ಲ ಆದಮೇಲೆ Rekha Das ಅವರವ್ರಿಗೆ ಡೆಲಿವರಿ ಕೂಡ ಆಯಿತು. ಸೊ ಒಂಬತ್ತು ತಿಂಗಳ ನಂತರ Rekha Das ಅವರವರಿಗೆ ಡೆಲಿವರಿ ಕೂಡ ಆಗುತ್ತೆ. ಡೆಲಿವರಿ ಆದ ಬಳಿಕ ಪ್ರಕಾಶ್ ಅವರವ್ರಿಗೆ ಫೋನ್ ಕೂಡ ಮಾಡ್ತಾರೆ Rekha Das ಅವರು. ಓಂ ಪ್ರಕಾಶ್ ರಾವ್ರವರು ಬಂದು Rekha Das ಅವರವರ ಕೈಗೆ ಕೇವಲ ಐನೂರು ರೂಪಾಯಿಯನ್ನ ಕೊಟ್ಟು ಹೋಗಿದಾರಂತೆ. ಆಗ ಆವಾಗ ಆಗಿನ ಕಾಲದಲ್ಲಿ ಕೇವಲ ಐನೂರು ರೂಪಾಯಿ. ಅವರು ಹಾಸ್ಪಿಟಲ್ ಬಿಲ್ಲೇ ಕೂಡ ಆರು ಸಾವಿರ ಆಗಿತ್ತಂತೆ ಹಾಸ್ಪಿಟಲ್ದು ಬಿಲ್. ಹೆಚ್ಚು ಜಾಸ್ತಿ ದಿನ ಇದ್ದಷ್ಟು ಜಾಸ್ತಿ ಬಿಲ್ ಆಗ್ತಾ ಹೋಗುತ್ತೆ. ಆದರೆ ಆರು ಸಾವಿರ ರೂಪಾಯಿ ಬಿಲ್ ಆಗಿದ್ರು ಕೂಡ ಓಂ ಪ್ರಕಾಶ್ ರಾವ್ ಅವರು ಒಂದು ಮಾತು ಕೂಡ ಏನು ಎತ್ತ ಎಷ್ಟು ಬೇಕು ಅಂತಲೂ ಕೇಳಿಲ್ವಂತೆ, ಐನೂರು ರೂಪಾಯಿನ ಕೊಟ್ಟು ಹೋಗಿದ್ರಷ್ಟೇ ಅಂತೆ. ನಂತರ ಅವರು ತಾಯಿಯನ್ನು, Rekha Das ಅವರ ತಾಯಿನೇ ಒಡವೆಗಳನ್ನೆಲ್ಲ ಇಟ್ಟು ಹಾಸ್ಪಿಟಲ್ನಲ್ಲಿ ಬಿಲ್ ಕಟ್ಟಿ ಡಿಸ್ಚಾರ್ಜನ್ನು ಮಾಡಿಕೊಂಡು ಬಂದ್ರಂತೆ. ನಂತರ ದಿನಗಳಲ್ಲಿ ಅವರು ಮನೆಗೆ ಬರೋದು, Rekha Das ಅವರ ಜೊತೆ ಏನು ಮಾತಾಡಿಲ್ಲ ಅಂತಂದರೆ ಜಸ್ಟ್ ಮಗುವನ್ನು ನೋಡ್ಕೊಂಡು ಹೋಗ್ತಾ ಇದ್ರಂತೆ, ಬರ್ತಾಯಿದ್ರು ಅವ್ರ ಫ್ರೆಂಡ್ಸ್ಗಳ ಜೊತೆ ಮಗುವನ್ನು ನೋಡ್ತಾಯಿದ್ರು, ಮಾತಾಡ್ಸೋದು ಹೋಗೋದು ಇದೇ ಮಾಡ್ತಾಯಿದ್ರಂತೆ ಓಂ ಪ್ರಕಾಶ್ ರಾವ್ ಅವರು.
ಇನ್ನು ಅದಾಗಲೇ Rekha Das ಅವರು ಓಂ ಪ್ರಕಾಶ್ ರಾವಿಂದ ದೂರನೇ ಉಳಿದಿದ್ರು. ಫೋನ್ ಕಾಲ್ ಮುಖಾಂತರ ಮಾತಾಡೋದಿರ್ಬೋದು, ಅವರು ಆಗಾಗ ಮನೆಗೆ ಬಂದು ಮಗುವನ್ನ ನೋಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಸಿನಿಮಾ ಬಂದಿದ್ದಂಥ ಸಿನಿಮಾ ಆಫರ್ಗಳಲ್ಲೇ ಕೆಲಸ ಮಾಡ್ತಾ ಮಾಡ್ತಾ ಮಗಳನ್ನು Rekha Das ಅವರು ನೋಡ್ಕೊಳ್ತಾ ಇದ್ರು. ಇದ್ರ ಜೊತೆಗೆ ನಂತರದೇನ ನಂತರದ ದಿನಗಳಲ್ಲಿ ಅವ್ರಿಗೆ ಒಂದು ಆರು ಆರು ವರ್ಷಗಳ ಕಾಲ, ಸುಮಾರು ಆರು ವರ್ಷಗಳ ಕಾಲ ಕೆಲಸ ಇರಲಿಲ್ಲ ಅಂತ ಕೂಡ ಹೇಳ್ಕೆ ಒಂದು ಹೇಳಿದ್ದಾರೆ. ಸುಮಾರು ಆರು ವರ್ಷಗಳ ಕಾಲ ಅವ್ರಿಗೆ ಯಾವುದೇ ರೀತಿಯ ಕೆಲಸಗಳಿರಲಿಲ್ಲ. ಅದಾದ ನಂತರ ಅಂತೂ ಕೊರೋನಾ ಟೈಮಲ್ಲಂತೂ ಸಿನಿಮಾ ಇಂಡಸ್ಟ್ರಿಗೆ ಒಂದು ದೊಡ್ಡ ಹೊಡೆತ. ಕೊರೋನಾ ಟೈಮಲ್ಲಿ ಕೂಡ ಕೆಲಸ ಇರಲಿಲ್ಲ, ಜೀವನ ಸಾಗಿಸೋದು ತುಂಬಾ ಕಷ್ಟ ಆಗಿತ್ತು ಅವರಿಗೆ. ಈ ನಂತರ ನಂತರ ಅವರು ಆ್ಯಕ್ಟಿಂಗ್ ಕ್ಲಾಸಸ್ನ ತಗೊಳ್ಳೋದು ಮತ್ತು ಯೂಟ್ಯೂಬ್ ಚಾನಲ್ ಕೂಡ ಮಾಡಿದ್ದು ಕೂಡ ಈ ಕೊರೋನಾ ಟೈಮಲ್ಲೇ. ಇದಾದ ನಂತರ ಚಿತ್ರರಂಗದಲ್ಲಿ ಎಲ್ಲರಿಗೂ ಗೊತ್ತಿತ್ತು ಓಂ ಪ್ರಕಾಶ್ ರಾವ್ರವರ ಕ್ಯಾರೆಕ್ಟರ್ ಏನಿದೆ ಮತ್ತು Rekha Das ಅವರ ಕ್ಯಾರೆಕ್ಟರ್ ಏನಿದೆ ಅಂತ ಹೇಳಿ. ಅವರಿಬ್ಬರು ದೂರ ದೂರ ಆದ ನಂತರ ಯಾರೊಬ್ಬರು ಕೂಡ ಇವರಿಬ್ಬರ ಬಗ್ಗೆನೂ ಒಬ್ಬರು ಕೂಡ ಕೆಟ್ಟದಾಗಿ ಮಾತಾಡಿಲ್ಲ. ಇದುವರೆಗೂ ಕೂಡ Rekha Das ಅವರ ಬಗ್ಗೆ ಆಗಿರ್ಬೋದು, ಅವರ ಒಂದು ಕ್ಯಾರೆಕ್ಟರ್ ಬಗ್ಗೆ ಆಗಿರ್ಬೋದು, ಯಾರೂ ಕೂಡ ಗಂಡ ಬಿಟ್ಟೋಳು ಹಾಗೆ ಹೀಗೆ ಈ ಥರದ್ದೆಲ್ಲ ಇದುವರೆಗೂ ಕೂಡ ಯಾರೂ ಕೂಡ ಅವ್ರಿಗೆ ಮಾತಾಡಿಲ್ಲ ಅಂತೆ. ಕನ್ನಡ ಚಿತ್ರರಂಗದಲ್ಲಿ ಇವತ್ತಿಗೂ ಕೂಡ ಬೇಡಿಕೆಯ ನಟಿಯಾಗಿದ್ದಾರೆ Rekha Das. ರೀಸೆಂಟಾಗಿ ಕಲರ್ಸ್ ಕನ್ನಡದಲ್ಲಿ ಬಂದಂತಹ ನನ್ನ ದೇವರು ಸಿನಿಮಾ ಸಾರಿ ಸೀರಿಯಲ್ಲೂ ಕೂಡ Rekha Das ಅವರು ಆ್ಯಕ್ಟಿಂಗ್ ಕೂಡ ಮಾಡಿದರು. ಸೊ ಇವತ್ತಿಗೂ ಕೂಡ ಕಾಮಿಡಿ ನಟಿಯಾಗಿದ್ದಂಥ Rekha Das ಪೋಷಕ ಪಾತ್ರಗಳಲ್ಲೂ ಕೂಡ ಮಿಂಚ್ತಾ ಇದ್ದಾರೆ. ತಂಪಾಡಿಗೆ ತಾವು ಜೀವನ ಸಾಗಿಸ್ತಾ ಇದ್ದ Rekha Das ಅವರಿಗೆ ಒಂದು ದೊಡ್ಡ ಆಘಾತನೇ ಎದುರಾಗಿತ್ತು. ಏನು ಅಂತಂದರೆ, ಓಂ ಪ್ರಕಾಶ್ ರಾವರ ತಾಯಿ ಯಶೋದಮ್ಮ ಅವರು ಒಂದು ಮೂರ್ನಾಲ್ಕು ಅವರು ಓಂ ಪ್ರಕಾಶ್ ರಾವ್ನ ಬಿಟ್ಟು ಒಂದು ಮೂರ್ನಾಲ್ಕು ವರ್ಷಗಳ ನಂತರ Rekha Das ಅವ್ರನ್ನ ಅವ್ರ ಮನೆಗೆ ಕರೆಸಿದ್ರಂತೆ. ಕರೆಸ್ಬಿಟ್ಟು ತಾಯಿ Rekha Das ಅವರಿಗೆ ಸಾಂತ್ವನವನ್ನು ಹೇಳೋ ಬದಲಿಗೆ ಅಥವಾ ಅವರಿಗೆ ಏನಾದರೂ ಒಂದು ಧೈರ್ಯವನ್ನು ಹೇಳೋ ಬದಲಿಗೆ, ಓಂ ಪ್ರಕಾಶ್ ರಾವ್ಗೆ ಮತ್ತೊಂದು ಮದುವೆಯನ್ನು ಮಾಡ್ತಾ ಇದ್ದೀವಿ, ನಿನ್ನಿಂದ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬೇಡ ಅಂತ ಕೇಳಿದ್ರಂತೆ. ಅದಲ್ಲದೆ ಪತ್ರ ಕೂಡ ಬರ್ಸಿದ್ರಂತೆ. ಇದಕ್ಕೆ Rekha Das ಅವರಿಗೆ ಯಾವ ಥರ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗಿಲ್ಲ ಅವರಿಗೆ. ಯಾವ್ದು ನಾನು ಯಾವುದೇ ರೀತಿಯಿಂದನೂ ಕೂಡ ಗಲಾಟೆಯನ್ನು ಮಾಡಲ್ಲ, ನಾನು ಯಾವುದೇ ರೀತಿಯಿಂದನೂ ಕೂಡ ತೊಂದರೆಯನ್ನು ಕೊಡಲ್ಲ ಅಂತ ಹೇಳಿ ಬಂದಿದ್ರಂತೆ Rekha Das ಅವರು. ಇದಾದ ನಂತರ ಅವರು ಅವ್ರದೇ ಜಾತಿಯನ್ನು ಹುಡುಗಿಯನ್ನು ಹುಡುಕಿ, ನಂದ ಅಂತ ಅವ್ರ ಹೆಸರು, ಅವರನ್ನ ಓಂ ಪ್ರಕಾಶ್ ರಾವ್ಗೆ ಮದುವೆ ಕೂಡ ಮಾಡಿಸಿದ್ರಂತೆ. ಮದುವೆ ನಂತರ ಓಂ ಪ್ರಕಾಶ್ ರಾವ್ ಮತ್ತು Rekha Das ಅವರ ಪುತ್ರಿ ಇದ್ದಾಳಲ್ಲ ಶ್ರಾವ್ಯ ಮಗಳು, ಇವಳನ್ನ ಅವ್ರ ಮನೆಗೆ ಎಲ್ಲ ಕರ್ಕೊಂಡು ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ರಂತೆ. ಸೊ ಈ ಟೈಮಲ್ಲಿ ಎರಡನೇ ಹೆಂಡತಿ ಅವ್ರ ಶ್ರಾವ್ಯ ಅವರಿಗೆ ಹೊಡೆಯೋದು ಎಲ್ಲ ಮಾಡ್ತಿದ್ರು. ಬಟ್ ಇದಾದ ನಂತರ Rekha Das ಅವರು ಓಂ ಪ್ರಕಾಶ್ ಅವರ ಎರಡನೇ ಹೆಂಡತಿಯನ್ನೇ ಬೇಡ್ಕೊಂಡಾಗ, ನನ್ನ ಮಗಳಿಗೆ ಹೊಡಿಬೇಡ ಅಂತೆಲ್ಲ ಬೇಡ್ಕೊಂಡಾಗ ಅವರು ಹೊಡಿದೇನೆ ನಿಲ್ಸಿದ್ರಂತೆ. ಅದಾದ ನಂತರ ಆಕಿ ಪ್ರೆಗ್ನೆಂಟ್ ಆದಾಗ ಅವಳ ಒಂದು ಅವರನ್ನು ಮನೆಗೆ ಕರೆಸಿ ಒಂದು ಹತ್ತು ದಿನಗಳ ಕಾಲ Rekha Das ಅವರೇ ಬಾಣಂತನ ಮಾಡಿದ್ದಾರೆ. ಇಂಥ ಒಂದು ದುಸ್ಥಿತಿ ಯಾವ ಹೆಣ್ಣಿಗೂ ಬರೋದು ಒಂಥರ ಕಷ್ಟಕರ ಸಂಗತಿ ಅಲ್ವಾ. ಇದಾದ ಇದಾದ ನಂತರ Om Prakash ಅವರು ಮೂರನೇ ಮದುವೆನೂ ಕೂಡ ಆಗಿದ್ರಂತೆ. ಸೊ ಮೂರನೇ ಮದುವೆ ಆದಮೇಲೆ ಆ ಆ ಹೆಂಡತಿಯನ್ನು ಕೂಡ Rekha Das ಅವರ ಮನೆಗೆ ಕರ್ಕೊಂಬಂದಿ ಕರ್ಕೊಂಬಂದು ಪರಿಚಯ ಕೂಡ ಮಾಡಿಸಿದ್ರಂತೆ. ಸೊ ಏನು ಒಂದು ಒಂದೂವರೆ ತಿಂಗಳುಗಳ ಕಾಲ Rekha Das ಮತ್ತು Om Prakash ಅವರು ಸಂಸಾರ ಮಾಡಿದರು ಅಷ್ಟೇ ಅವರ ಜೀವನದಲ್ಲಿ ತಮ್ಮಿಬ್ಬರ ಮಧ್ಯೆ ಗಂಡ ಹೆಂಡತಿ ಅನ್ನೋ ಸಂಬಂಧ ಇತ್ತಷ್ಟೇ. ಅದಾದ ನಂತರ ಇವರದೊಂದು ಸಾಲಗಳು, ಅವರ ಒಂದು ಮಾನಸಿಕ ಹಿಂಸೆ, ಕ್ಯಾರೆಕ್ಟರ್ಸು, ಅವ್ರ ಕೆಲವೊಂದು ಬದಲಾವಣೆಗಳು Rekha Das ಅವರ ಜೀವನದಿಂದ ಅವ್ರನ್ನ ಒಂದು ಗಂಡ ಅನ್ನೋ ಅಂತ ಸ್ಥಾನದಿಂದನೇ ಅವರು ಹೊರಗೆ ಹಾಕ್ಬಿಟ್ಟಿದ್ರು. ಸೊ ತಾವು, ತಮ್ಮ ಕುಟುಂಬ, ತಮ್ಮ ಮಗಳು, ಇಷ್ಟೇ ಅವರ ಜೀವನ ಆಗಿತ್ತು. ಇದಾದ ನಂತರ ಎರಡನೇ ಹೆಂಡತಿ, ಆ ಎರಡನೇ ಹೆಂಡತಿ ಬಾಣಂತನ, ಮೂರನೇ ಹೆಂಡತಿ ಅವರ ಬಾಣಂತನ, ಇದನ್ನೆಲ್ಲ ಯಾವುದೇ ಹೆಣ್ಣು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ Rekha Das ಅವರು ತೆರೆ ಮೇಲೆ ಎಷ್ಟೇ ನಗಿಸಿರ್ಬೋದು, ಅವರ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದಿದ್ದಾರೆ. ಆದರೂ ಕೂಡ ತಮ್ಮದೊಂದು ಕ್ಯಾರೆಕ್ಟರ್, ತಮ್ಮದೊಂದು ತಾಳ್ಮೆ, ಸಹನೆ ಇದ್ಯಾವುದೂ ಅವರ ಕೈ ಬಿಟ್ಟಿಲ್ಲ. ಇವತ್ತಿಗೂ ಬೇಡಿಕೆಯ ನಟಿಯಾಗಿ ಚಿತ್ರರಂಗದಲ್ಲಿ ಮಿಂಚ್ತಾ ಇದ್ದಾರೆ. Rekha Das ಅವರ ಈ ಒಂದು ಜೀವನದಿಂದ ಎಲ್ಲರೂ ಕೂಡ ಒಂದು ಪಾಠ ಕಲೀಲೇಬೇಕು. ಎಷ್ಟೇ ಕಷ್ಟ ಬರಲಿ, ಏನೇ ಬರಲಿ, ಅದನ್ನು ಎದುರಿಸಿ ನಿಲ್ಲೋದೇ ನಿಜವಾದ ಜೀವನ. ಸೊ Rekha Das ಅವರ ಈ ವಿಡಿಯೋ, ಅವರ ಒಂದು ಜಿ ಲೈಫ್ ಹಿಸ್ಟ್ರಿಯ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.